ಹೇಳಿ.
ಭೀಮಾ ಸುಮಾರು ಕಳೆದ ವಾರ, ಕಳೆದ ಭಾನುವಾರ, ಅದ್ರ ಹಿಂದೆ ಶನಿವಾರ, ಶುಕ್ರವಾರ ಆ ಸಮಯದಲ್ಲಿ, ಅಂದ್ರೆ ಈ ಶುಕ್ರವಾರಕ್ಕೆ 8 ದಿವಸದ ಹಿಂದೆ
ಹಾ.
ಭೀಮಾ ಹಾಚಗೊಂಡನಹಳ್ಳಿ ಅನ್ನೋ ಒಂದು ನಮ್ಮ ಸಕಲೇಶ್ಪುರ ಆಲೂರು ಭಾಗದಲ್ಲಿದ್ದ. ಅಲ್ಲಿ ಸಿಕ್ಕಾಪಟ್ಟೆ ಜೋಳ, ಅದು ಮಲೆನಾಡಿನ ಕೊನೆ ಗ್ರಾಮ. ಅಲ್ಲಿ ಸುಮಾರು 1.5 ತಿಂಗಳಿಂದ ಭೀಮಾ ಅಲ್ಲಿದ್ದ. ಆಮೇಲೆ ಒಂದು ಅದಕ್ಕಿಂತ 15 ದಿವಸದಿಂದ ನಾನು ಹೋಗಿ ಎಲ್ಲ ಫೋಟೋ ತೆಗೆದು ಬಂದಿದ್ದೆ. ಭೀಮ್ಗೆ ಮದ ಬರಕ್ ಸ್ಟಾರ್ಟ್ ಆಗಿತ್ತು. ಅದೇನು ಮದ ಬರುವ ಸ್ಥಳ ಇದೆಯಲ್ಲ, ಅದಕ್ಕೆ ಆ ಭಾಗ ಊದಿಕೊಂಡಿತ್ತು, ಸ್ವೆಲ್ಲಿಂಗ್ ಬಂದಿತ್ತು. ಅದಕ್ಕೆ ಗ್ಲ್ಯಾಂಡ್ಸ್ ಅಂತಾರೆ, ಅಂದ್ರೆ ಟೆಂಪರರ್ ಗ್ಲ್ಯಾಂಡ್ಸ್ ಅಂತ ಹೇಳ್ತಾರೆ. ಅಲ್ಲಿ ಸ್ವಲ್ಪ ಸ್ವಲ್ಪನೇ ಡ್ರಾಪ್ ಆಗ್ತಾ ಇತ್ತು.
ಓಕೆ. ಹಾ.
ಆಮೇಲೆ ನಾನು ಅದನ್ನ ಬಂದು ಇಲ್ಲೆಲ್ಲ ವರದಿ ಮಾಡಿದ್ದೆ. ಅಷ್ಟೊತ್ತಿಗೆ ಭೀಮ್ಗೆ ಮದ ಬಂದು ಹೇಮಾವತಿ ನದಿ ದಾಟಿ ಕೊಡಗಿನ ಕಟ್ಟೆಪುರಕ್ಕೆ ಹೋಗಿ, ಅಲ್ಲಿಂದ ಅರ್ಕುಲಗೂಡಿಗೆ ಹೋಗಿ, ಅಲ್ಲಿಂದ ಮುಂದೆ ಸುಮಾರು ಮೈಸೂರು ಬಾರ್ಡರ್ ವರೆಗೆ ಹೋಗಿ, ಮತ್ತೆ ಭೀಮಾ ವಾಪಸ್ ಬಂದು ನದಿ ಹೇಮಾವತಿ ನದಿ ದಾಟಿ, ಅಲ್ಲಿ ಹೇಮಾವತಿ ನದಿ ದಾಟಿದ ಕೂಡಲೇ ಹೊನ್ನೊಳ್ಳಿ ಅಂತ ಒಂದು ಗ್ರಾಮ ಸಿಗ್ತದೆ. ಆ ಹೊನ್ನೊಳ್ಳಿ ಗ್ರಾಮನೇ ನಮ್ಮ ದಿವಂಗತ ವೆಂಕಟೇಶಣ್ಣನ ಊರು. ಅದು ರಾತ್ರಿ 9 ಗಂಟೆಯಲ್ಲಿ ವೆಂಕಟೇಶಣ್ಣನ ಮನೆಯಿಂದ 10 ಅಡಿ ದೂರದಲ್ಲೇ ನಡ್ಕೊಂಡು ಬಂದು, ಅಲ್ಲಿಂದ ನಮ್ಮ ಸಕಲೇಶ್ಪುರ ಭಾಗದಲ್ಲಿರೋ ಒಂದು ಕಾಡಲ್ಲಿ, ವಡೂರ್ ಕಾಡಲ್ಲಿ ಮಲಗಿ, ಅಲ್ಲಿಂದ ಬೆಳಿಗ್ಗೆ ನೇರವಾಗಿ ಬೇಲೂರು ತಾಲೂಕಿನ ಜಗ್ಬೋರ್ನಹಳ್ಳಿ ಅಂತ ಒಂದು ಕಾಡಿಗೆ ಬರುತ್ತೆ. ಆ ಕಾಡು ಆನೆಗಳ ಸ್ವರ್ಗ ಈ ಸಮಯದಲ್ಲಿ ಬೇಸಿಗೆಯಲ್ಲ.
ಓಕೆ.
ಆಮೇಲೆ ಅಲ್ಲಿ ಬುಷ್ ಕಾಡುಗಳಿದೆ, ಅದ್ರೊಳಗೆ ಉದ್ದ ಉದ್ದ ಹುಲ್ಲಿದೆ. ಆಮೇಲೆ ಆ ಕಾಡೊಳಗೆ 2 ವರ್ಷದ ಎಲ್ಲಾ ಕಾಲದಲ್ಲಿ ಇರೋ ನೀರಿದೆ. ಅದ್ರಲ್ಲಿ ಮಧ್ಯದಲ್ಲಿ ಒಂದು ವಾಟೆ ಹೊಳೆ ಅಂತ ಒಂದು ಚಿಕ್ಕ ನದಿ ವರ್ಷ ಎಲ್ಲ ಹರಿತದೆ. ಅದ್ರ ಪಕ್ಕನೆ ವಾಟೆ ಹೊಳೆ ಡ್ಯಾಮ್ ಇದೆ. ಮತ್ತೆ ಅವೆಲ್ಲಕ್ಕಿಂತ ಮುಖ್ಯ ಅಂದ್ರೆ ಅದ್ರ ಆ ಜಗ್ಬೋರ್ನಹಳ್ಳಿ ಸುತ್ತಮುತ್ತ ಸಾವಿರಾರು ಎಕರೆ ಜೋಳದ ಹೊಲಗಳಿವೆ.
ಓಕೆ.
ಹಾಗಾಗಿ ಆನೆಗಳಿಗೆ ಸ್ವರ್ಗ. ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬರ್ಬೇಕಾದ್ರೆ ಒಳ್ಳೆ ಎಂಟು ಕುಟ್ಕೊಂಡ್ ಬರ್ತಾನೆ. ಮಧ್ಯಾಹ್ನ 2 ಗಂಟೆಗೆ ರೋಡಲ್ಲೇ ನಡ್ಕೊಂಡ್ ಬರ್ತಾನೆ. ರೋಡಲ್ಲಿ ನಡ್ಕೊಂಡ್ ಬರೋದು ಅಂದ್ರೆ ಏನಾಗಿದೆ ಅಂದ್ರೆ, ಏನು ಹಿಂದೆ ಆನೆಗಳ ಕಾಡನ್ನೆಲ್ಲ ಕಡ್ದು ಆನೆಗಳ ಕಾರಿಡಾರ್ ಎಲ್ಲ ನಾಶ ಮಾಡಿ ಅದು ಕಾಫಿ ತೋಟ ಮಾಡ್ತಾರೆ.
ಹಾ.
ಇತ್ತೀಚೆಗೆ ಅಂತೂ ಕಾಫಿ ತೋಟ ಪ್ರತಿಯೊಬ್ರು ಅವರವರ ಕಾಫಿ ತೋಟದ ಸುತ್ತ ಸೋಲಾರ್ ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡ್ಯಾರೆ. ಅದು ಆನೆಗಳಿಗೆ ಆಗಲ್ಲ. ಭೀಮಾ ಮರ ದೂಕಿ ದಾಟ್ತಾನೆ. ಆದ್ರೂ ಅಲ್ಲಿ ಭೀಮನ ಭೀಮ ಸುಮಾರು 6.5ರಿಂದ 7 ಟನ್ ತೂಕ ಇದ್ದಾನೆ. ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಎಲ್ಲಾ ಆನೆಗಳಿಗಿಂತ ಭೀಮನೇ ತೂಕ ಅನಿಸ್ತದೆ. ಯಾಕೆ ಅಂದ್ರೆ ಅವನು 2 ತಿಂಗಳಿಂದ ನಿರಂತರವಾಗಿ ಜೋಳ ತಿಂದು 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 ಒಂದು 500 ಕೆಜಿಗಿಂತ ಜಾಸ್ತಿ ಆಗಿದ್ದಾನೆ.
ಓಕೆ.
ಹಾಗಾಗಿ ಭೀಮಗೆ ಅಲ್ಲಿ ಬರಕ್ ಕಷ್ಟ ಆದ್ರಿಂದ ಅವನು ಟಾರ್ ರೋಡಲ್ಲೇ ನಡ್ಕೊಂಡ್ ಬಂತು. ಟಾರ್ ರೋಡ್ ಅಲ್ಲಿ ಹಿಂದ್ಗಡೆ ಒಂದ್ 25-50 ಜನ ಹುಡುಗರು, ಮುಂದೆ ETF ಗಾಡಿ ಅನೌನ್ಸ್ ಮಾಡ್ಕೊಂತ ಭೀಮಾ ಒಂಥರ ಈ ದಸರಾ ಮೆರವಣಿಗೆಯಲ್ಲಿ ಅಭಿಮನ್ಯು ಬಂದಂಗೆ ರೋಡಲ್ಲೇ ಟಾರ್ ರೋಡಲ್ಲಿ ನಡ್ಕೊಂಡ್ ಬಂದ. ಅಲ್ಲಿಂದ ನೇರವಾಗಿ ಜಕ್ಬೋರ್ನಹಳ್ಳಿಗೆ ಹೋದ. ಜಗ್ಬೋರ್ನಹಳ್ಳಿಯಲ್ಲಿ ಏನಾಗಿತ್ತು ಅಂದ್ರೆ ಸುಮಾರು 60ಕ್ಕೂ ಹೆಚ್ಚು ಆನೆ. ಆಮೇಲೆ ಅಲ್ಲಿ ಕ್ಯಾಪ್ಟನ್ ಆನೆಗೆ 2 ತಿಂಗಳ ಹಿಂದೆನೆ ಮದ ಬಂದಿತ್ತು. ಅದಾದ್ಮೇಲೆ ಜೂನಿಯರ್ ಕರಡಿ ಅಂತ ಅಲ್ಲಿ ಹೋಗಿದ್ದಾನೆ, ಕರಡಿ ಅಚ್ಚು ಕರಡಿ ತರನೇ ಇದ್ದಾನೆ ಅವನು, ಜೂನಿಯರ್ ಕರಡಿ, ಅವನಿಗೂ ಮದ ಬಂದಿತ್ತು. ಈಗ ಒಂದು 15 ದಿವಸದ 20 ದಿವಸದಿಂದ ಭೀಮನ್ ಜೊತೆ ಇದ್ದ ಒಬ್ಬ KP collar ಅಂತ, KP collar ಅಂದ್ರೆ ಅದರದ ಉಪದ್ರ ತಡೆಯಕ್ಕಾಗದಲ್ಲೇ ಫಾರೆಸ್ಟ್ ಇಲಾಖೆಯವರು ಅದಕ್ಕೊಂದು ರೇಡಿಯೋ ಕಾಲರ್ ಹಾಕ್ತಾರೆ. ಅದು ರೇಡಿಯೋ ಕಾಲರ್ ಅಂದ್ರೆ ಇದು KP collar ಅಂದ್ರೆ ಇದಕ್ಕೆ ಸಿಮ್ ಕಾರ್ಡ್ ಹಾಕ್ತಾರೆ. ಸಿಮ್ ಕಾರ್ಡ್ ಹಾಕಿರೋದು ಆ ಕಾಲರ್ ಹಾಕಿರ್ತಾರೆ. ಅದು ಭೀಮನ್ ಜೊತೆ ಇದ್ದನು, ಅವನಿಗೂ ಅಲ್ಲಿ ಮದ ಬಂದಿರ್ತದೆ. ನನ್ಗೆ ಗೊತ್ತಿತ್ತು, ಸಾಮಾನ್ಯಕ್ಕೆ ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಭೀಮಾ ಎಂಟ್ರಿ ಆಗಿದ್ನ ಅಷ್ಟು ದೊಡ್ಡದಾಗೆ ಬೇಲೂರು ಅರಣ್ಯದವರು ಅದಕ್ಕೆ ಗಮನನೇ ಕೊಡ್ಲಿಲ್ಲ. ಆ ಹುಡುಗರಿಗೆ ಪಟಾಕಿಗಳು ಕೊಡ್ಲಿಲ್ಲ, ಗನ್ಗಳು ಕೊಡ್ಲಿಲ್ಲ. ಅವತ್ತು ಸಾಯಂಕಾಲ ಬಂದು ರಾತ್ರಿ 2 ಮದಗಜಗಳು ಕ್ಯಾಪ್ಟನ್ ಮತ್ತೆ ಭೀಮ ಮುಖಾಮುಖಿಯಾದ, ಅವರು ಹಳೆ ಶತ್ರುಗಳು. ಭಯಂಕರ ಒಂದು ಹೋರಾಟ ನಡೀತು, ಕಾಳಗ ನಡೀತು. ಆ ಕಾಳಗದಲ್ಲಿ ಕ್ಯಾಪ್ಟನ್ ಹೆದರಿ ಹೆದರಿ ಓಡ್ತಿದ್ದ, ಮತ್ತೆ ತಿರುಗಿ ತಿರುಗಿ ನಿಲ್ತಿದ್ದ, ಭೀಮ ಅಟ್ಟಿಸ್ಕೊಂಡು ಹೋಗ್ತಿತ್ತು. ಹಾಗೆ ಹಾಗೆ ಬಂದು ಜಗ್ಬರ್ನಹಳ್ಳಿ ಗ್ರಾಮದೊಳಗ್ ಬಂದು ಒಂದು ರೈತರು ಮನೆ ಹತ್ರ ಬಂದು ಭೀಮ್ಗೆ ಹೆದರಿ ರೋಡಿಂದ ಒಳಗ್ ಬಂದು ಅಲ್ಲೊಂದು ಎತ್ತಿನ ಗಾಡಿನೆಲ್ಲ ತೆಗೆದು ಬಿಸಾಕಿ ಅಲ್ಲಿ ಸಿಂಟೆಕ್ಸ್ ನೆಲ್ಲ ಒಡೆದಾಕುತ್ತೆ ಕ್ಯಾಪ್ಟನ್. ಆ ಟೈಮಲ್ಲಿ ನಮ್ಮ ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನಮ್ಮ ETF ಹುಡುಗರು ಆ ರೈತರನ್ನ ಕೇಳ್ತಿದ್ರು, ಪಟಾಕಿ ಇದ್ರು ಕೊಡಿ, ಪಟಾಕಿ ಇದ್ರು ಕೊಡಿ ಅಂತ. ಈ ಪಟಾಕಿಗಳ ಕೊಟ್ಟಿದ್ನಲ್ಲ, ಅಲ್ಲೊಬ್ಬ ಫಾರೆಸ್ಟ್ ಒಬ್ಬ ಅವನ ಮನೇಲಿ ತಗೊಂಡೋಗಿ ಇಟ್ಕೊಂಡಿದ್ದ. ಈ ಹುಡುಗರುಗಳಿಗೆ ಪಟಾಕಿನೇ ಕೊಡ್ತಾ ಇಲ್ಲ, ಹೋಗಿ ಗನ್ನು ಕೊಡ್ತಾ ಇಲ್ಲ. ಆ ಹುಡುಗರುಗಳು ಬೇರೆ ರೈತರು ಕೇಳ್ತಿದ್ರು. ಆ ಸಮಯದಲ್ಲಿ ಏನಾದ್ರೂ ಪಟಾಕಿ ಇದ್ರೆ ಅವು ಬೇರೆ ಬೇರೆ ಮಾಡ್ಬೇಕಿತ್ತು. ಭೀಮಾ ಟಾರ್ ರೋಡ್ ಅಲ್ಲಿ ನಿಂತಿದ್ದ, ಇವನು captain ಅಲ್ಲಿ ಒಳಗಡೆ ಬಂದು ಅಲ್ಲೆಲ್ಲ ಪುಡಿ ಮಾಡ್ತಿದ್ದ. ಆವಾಗ captain ಹತ್ರಕ್ಕೆ ಒಂದೆರಡು ಗರ್ನನ್ ತೆಗೆದು ಪಟಾಕಿಗಳನ್ನ ಬಿಸಾಕಿದ್ರು, ಬೇರೆ ಬೇರೆ ಆಗ್ತಿದ್ರು. ಆದ್ರೆ ಅಲ್ಲಿ ಪಟಾಕಿ ಇರ್ಲಿಲ್ಲ. ಅದು ಮೊದಲನೇ ವೈಫಲ್ಯ. ಅದು ಬೇಲೂರು ಅರಣ್ಯದ ವೈಫಲ್ಯದಿಂದ ಇಷ್ಟೆಲ್ಲ ಅವಾಂತರ ಆಗಿರೋದು. ಆಮೇಲೆ ಏನಾಯ್ತು, ಅಲ್ಲಿಂದ ಮುಂದೆ ಹೋದು captain ಮುಂದೆ ಓಡ್ತಿದ್ದ, ಭೀಮ ಹಿಂದೆ ನಡ್ತಾ ಹೋಗ್ತಿದ್ದ. ಅಲ್ಲಿಂದ ಒಂದು ಹೊಲ, ಆ ಹೊಲದಿಂದ ಆ ಕಡೆ ಇರೋದೇ ಜಗ್ಬೋರ್ನಹಳ್ಳಿ, 100 ಎಕರೆ ರಿಸರ್ವ್ ಫಾರೆಸ್ಟ್ ಅದು.
ಓಕೆ.
ಅದ್ರೊಳಗೆ ಹೋಗಿ ಫೈಟಿಂಗ್ ಶುರುವಾದಾಗ ಭೀಮ ಅಟ್ಯಾಕ್ ಮಾಡೋ ಟೈಮಲ್ಲಿ ಸಡನ್ ಇವನು captain ಮರದ ಸೈಡಿಗೆ ಹೋಗ್ತಾನೆ. ಭೀಮನ ಒಂದು ಬಲವಾದ ಹೊಡೆತ, ಅದು ಉದ್ದನೆ ಎಡಭಾಗದ ಕೋರೆ ಉದ್ದ ಇತ್ತು. ಒಂದು ದೊಡ್ಡದು ಅಂದ್ರೆ ತುಂಬಾ ದೊಡ್ಡದೇ, ಒಂದು 6 ಅಡಿ 8 ಅಡಿ ಸುತ್ತಳತೆ ಒಂದು ನೀಲಗಿರಿ ಮರಕ್ಕೆ ಭೀಮನ ಕೋರೆ ಪೆಟ್ಟು ಬಿದ್ದ ಕೂಡಲೇ ಭೀಮನ ಕೋರೆ ಅಲ್ಲೇ ಕಿತ್ಕೊಂಡ್ ಬೀಳ್ತದೆ, ಮುರಿದು ಬೀಳಲ್ಲ, ಕಿತ್ಕೊಂಡೇ ಬೀಳುತ್ತೆ. ಆ ಆನೆಗಳಿಗೆ ಹೊರಗಡೆ ಎಷ್ಟು ಉದ್ದ ಇರ್ತದೆ ಹೆಚ್ಚು ಕಡಿಮೆ ಅದರ ಅರ್ಧ ಮುಕ್ಕಾಲು ಭಾಗ ಒಳಗಡೆ ಇರುತ್ತೆ, ದವಡೆವರೆಗೂ ಹೋಗಿರುತ್ತೆ, ಮೇಲೆವರೆಗೂ. ಅದು ಪೂರ್ತಿ ಬೀಳುತ್ತೆ.
ಓಕೆ.
ಆ ಟೈಮಲ್ಲಿ ಸ್ವಲ್ಪ ನೂಕಾಟ ಆಗುತ್ತೆ. ಆಮೇಲೆ ಎರಡು ಬೇರೆ ಬೇರೆ ಆಗ್ತವೆ. ಆಮೇಲೆ ಮಧ್ಯಾಹ್ನ ನಾನು ಅಷ್ಟೊತ್ತಿಗೆ 10 ಗಂಟೆಗೆ ಹೋದೆ, ಅದು 9:30 ಆಗಿತ್ತು. ಆಮೇಲೆ ಅದ್ರೊಳಗೊಂದು ಕೆರೆ ಇದೆ, ಅದ್ರೊಳಗ್ ಕಾಡೊಳಗೆ ನುಗ್ಗಿ ಹೋದಾಗ ಭೀಮಾ ಕೆರೆ ನೀರೊಳಗ್ ನಿಂತಿದ್ದ ಎದ್ದೋದ, ಅದು ನಮ್ ಕಡೆ ಸ್ಮೆಲ್ ಹೊಡೆದು. ಅವತ್ತು ಸಾಯಂಕಾಲನೇ ಭೀಮಾ ಅಲ್ಲಿಂದ ವಾಪಸ್ ಬಂದು ಅಲ್ಲಿಂದ ಸುಮಾರು ಒಂದು 6-8 ಕಿಲೋಮೀಟರ್ ಆನೆ ದಾರಿ, ಮನ್ಸೂರು ದಾರಿ ಆದ್ರೆ 4 ಕಿಲೋಮೀಟರ್ ಆಗ್ತದೆ.
ಓಕೆ.
ಆನೆ ದಾರಿಯಲ್ಲಿ ಒಂದು ಗುಡ್ಬೆಟ್ಟ ಎಸ್ಟೇಟ್ ಅಂತ ಬಂದು ಸೇರ್ಕೊಂತಾನೆ. ಆ ಗುಡ್ಬೆಟ್ಟ ಎಸ್ಟೇಟ್ ಒಳಗಡೆ ಒಂದು ಚಿಕ್ಕ ಸ್ವಲ್ಪ ಕಾಡು ಬಿಟ್ಟಿರ್ತಾರೆ, ಅದಕ್ಕೆ ಮಂಗನ ಕಾಡು ಅಂತ ಹೆಸರು ಅದಕ್ಕೆ.
ಓಕೆ.
ಅಲ್ಲಿ ಮಂಗಗಳು ಜಾಸ್ತಿ ಇರ್ತವೆ. ಆಮೇಲೆ ಆ ಗುಡ್ಬೆಟ್ಟ ಎಸ್ಟೇಟ್ ನಮ್ಮ ಕಾಫಿ ದೊರೆ ದಿವಂಗತ ಸಿದ್ಧಾರ್ಥ ಅವ್ರದ ಎಸ್ಟೇಟ್, ಸುಮಾರು 300 ಎಕರೆ ತೋಟ. ಭಾರಿ ಎತ್ತರವಾದ ಜಾಗ, ಭಾರಿ ಗಾಳಿ ಬೀಸ ಮತ್ತೆ ನೀರು ಜಾಸ್ತಿ ಇರೋ ಜಾಗ. ಅದು ಸಕಲೇಶಪುರ ತಾಲೂಕಿಗೆ ಸೇರ್ತದೆ.
ಹಾ.
ಆಮೇಲೆ ಅದು ನಮ್ಮ ಉಪ ಮುಖ್ಯಮಂತ್ರಿ DK Shivakumar ಅಳಿಯನ್ ತೋಟ ಈಗ.
ಓಕೆ.
ಯಾಕೆಂದ್ರೆ ಸಿದ್ಧಾರ್ಥನ ಮಗನಿಗೆ DK Shivakumar ಮಗಳನ್ನ ಮದುವೆ ಮಾಡಿರೋದು.
ಓಕೆ.
ಆ ತೋಟದಲ್ಲಿ ಮಂಗನ ಕಾಡಲ್ಲಿ ನಿಲ್ಲುತ್ತೆ. ನಾನು ಅಲ್ಲಿ ಹುಡ್ಕೊಂಡು ಹೋದಾಗ ಒಂದ್ ಸ್ವಲ್ಪ ಕಾಡೊಳಗೆ ಬುಸ್ ಬುಸ್ ಅಂತ ಸೌಂಡ್ ಮಾಡ್ತಾ ಇತ್ತು, ಕಿವಿ ಬಡ್ಕೊಂತ ಇತ್ತು. ನಾವು ಅದು ಭಾರಿ ತಿಕ್ಕಾದ ಕಾಡು ಅಲ್ಲಿ. ನಾನು ಅಲ್ಲಿ ಒಂದ್ ಕಡೆ ಮಲಗಿ ನೋಡಿದಾಗ ಒಂದ್ 4 ಕಾಲು ಒಂದ್ ಸ್ವಲ್ಪ ಬೆನ್ನು ಕಾಣ್ತು. ನಾನು ಅಲ್ಲೇ ವಾಚ್ ಮಾಡ್ತಾ ಇರ್ಬೇಕಾದ್ರೆ ಸುಮಾರು ಅದು ಸ್ವಲ್ಪ ಎತ್ತರ ಜಾಗ, ಅಲ್ಲಿಂದ ಇಳಿಜಾರು ಜಾಗಕ್ಕೆ 1 ಗಂಟೆ 1.5 ಗಂಟೆಯಲ್ಲಿ ಭೀಮ ಇಳಿದು ಹೋಗ್ತಾನೆ.
ಓಕೆ.
ಅಲ್ಲಿ ಕೆಳಗಡೆ ನೀರಿರುತ್ತೆ, ಅಲ್ಲಿ ಹೋಗಿ ಸಿಕ್ಕಾಪಟ್ಟೆ ಕೆಸರು ಎಲ್ಲ ಮಾಡಿ ಮೈಗೆಲ್ಲ ಹಾಕೊಂಡು ನೀರ್ ಕುಡಿತಾನೆ. ಆಹಾರ ತಿಂದಿಲ್ಲ, ಬಹುಶಃ ಇವತ್ತಿಗೆ 72 ಗಂಟೆ ಆಯ್ತು, 3 ದಿವಸ ಆಯ್ತು. ಬಹುಶಃ ಆಹಾರನೇ ತಿಂದಿಲ್ಲ ಅನಿಸ್ತದೆ.
Okay
ಆಮೇಲೆ ಅಲ್ಲೇ ನಿಂತಿದ್ದ ನಾನು ಅಲ್ಲಿ. ಆಮೇಲೆ ಒಂದ್ 3 ಗಂಟೆಗೆ ನಂಗೆ ಕರೆಕ್ಟ್ ಆಗಿ ಸಿಕ್ಕಿದ. ನಾನು ನೋಡಿದೆ. ನಾನು ನೋಡಿದಾಗ ಪದೇ ಪದೇ ಬಾಯಿ ಕಳೀತಿದ್ದ. ನನಗೆ ಎರಡ್ ಕಡೆ ಕೋರೆ ಹೋಗಿರೋ ಭಾಗದಲ್ಲೇ ನನಗೆ ನೋಡಕ್ ಸಿಕ್ಕಿದ್ದು.
okay
ಕಣ್ಣು ಸಿಕ್ಕಾಬಟ್ಟೆ ಊದಿತ್ತು, ಆಮೇಲೆ ಕಣ್ಣು ಮುಚ್ಚೆ ಹೋಗಿತ್ತು. ಪದೇ ಪದೇ ಬಾಯಿ ಕಳೀತಿದ್ದ, ಬಾಯಿ ಒಳಗೆ ಸೊಂಡ್ಲು ಹಾಕಿ ಗಾಳಿ ಬಿಟ್ಕೊಂತ ಇದ್ದ, ಬುಸ್ ಅಂತ. ಆ ಕಾಡೊಳಗೆ ಬುಸ್ ಅನ್ನೋ ಸೌಂಡ್ ಬರ್ತಾ ಇದ್ದಿದ್ದು, ಬಹುಶಃ ಬಾಯಿ ಗಾಯಕ್ಕೆ ಗಾಳಿ ಬಿಟ್ಕೊಂತ ಇದ್ದಿದ್ದು.
okay
ಅದಾದ್ಮೇಲೆ ನಾನು ಅಲ್ಲೇ ಇದ್ದೆ. ಸುಮಾರು 5 ಗಂಟೆ ಆದ್ಮೇಲೆ ನಾನು ಈ ಕಡೆ ಬಂದೆ.
okay.
ಆಮೇಲೆ ನಿನ್ನೆ ಬೆಳಿಗ್ಗೆ ಮತ್ತೆ ಭೀಮ ರಣರಂಗಕ್ಕೆ ಮತ್ತೆ ವಾಪಸ್ ಆದ, ಮತ್ತೆ ಹೋರಾಡಕ್ಕೆ ಹೋಗಿದ್ದವನು. ಅಲ್ಲಿಂದ ಹೋಗಿ ಹೋಗಿ ಜಬ್ಬೂರ್ನಹಳ್ಳಿ ಏನು ಆನೆ ಕ್ಯಾಂಪ್ ಅವತ್ತು ಫೈಟಿಂಗ್ ಆಯ್ತು, ಅಲ್ಲಿ ಮುಟ್ಟಿದ್ದ. ಅಲ್ಲಿ ಏನಾಗಿತ್ತು, ಇದ್ದಕ್ಕಿದ್ದಂಗೆ ಏನೋ ಕಾರಣ, ಇದ್ದಕ್ಕಿದ್ದಂಗೆ ಅಲ್ಲಿದ್ದ 30-40 ಆನೆಗಳು ಬೇರೆ ದಾರಿಯಲ್ಲಿ ಬಂದು ಭೀಮ ಎಲ್ಲಿ ನಿಂತಿದ್ದ ಅಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ಅವು ನಿಂತಿದ್ದು.
ಹಾ.
ಅದು ಆ ಕಾಡಾನೆಗಳ ಗುಂಪೊಳಗೆ ಒಬ್ಳು ಇದ್ಲು, ಅವಳು ಹೀಟಿಗೆ ಬಂದಿದ್ದಾಳೆ. ನಾವು ನಮ್ಮ ಮಲೆನಾಡಲ್ಲಿ ಬೆದೆ ಅಂತೀವಿ, ಅದೇ ಹೀಟಿಗೆ ಬಂದಿದ್ಲು.
ಓಕೆ
ಅವಳನ್ನ ಬಿಟ್ಟು ವಿಕ್ರಾಂತ ಎಲ್ಲೂ ಹೋಗ್ತಾ ಇಲ್ಲ. ವಿಕ್ರಾಂತ್ ನೀರ್ ಕುಡಿಯಕ್ ಬಂದಾಗ ನಮ್ಮ ಹಳ್ಳಿಯನ್ನ ಒಬ್ಬ ಬಂದು ನೋಡಿ ನೋಡಿ ನಂಗೆ ಫೋನ್ ಮಾಡಿದ, ಅಣ್ಣ ವಿಕ್ರಾಂತ್ ನೀರ್ ಕುಡಿತಾ ಇದೆ ಕೆರೆಯಲ್ಲಿ, ಮುಖದಲ್ಲೆಲ್ಲ ಊದಿ ಹೋಗಿದೆ, ಗಾಯ ಆಗಿದೆ, ಕೋರೆಲೆಲ್ಲ ರಕ್ತ ಬಂದು ಅಲ್ಲಿ ಕೋರೆಯಲ್ಲಿ ರಕ್ತ ಒಣಗಿ ಅಂಟಿಕೊಂಡಿದೆ ಅಂತ, ತುಂಬಾ ನಿಧಾನ ನಡೀತಾ ಉಂಟು ಅಂತ.
ಓಕೆ. ಓ, ಅದಕ್ಕೂ ಏಟಾಗಿದೆ ಆಗ.
ಆದ್ರೆ ಭೀಮಗೆ ಎಲ್ಲೂ ಪೆಟ್ಟು ಬಿದ್ದಿಲ್ಲ. ಪೂರ್ತಿ ಭೀಮನ ಹೊಡೆತಗಳು ಅದ್ರ ಕುತ್ತಿಗೆ ಮುಖ ಎಲ್ಲ ತೂತು ತೂತಾಗಿದ್ದಾವೆ.
ಓಕೆ
ಆಮೇಲೆ ಏನಾಯ್ತು, ನಾನು ಅಷ್ಟೊತ್ತಿಗೆ ಬಿಕ್ಕೋಡು ಮತ್ತೆ ಬಿಕ್ಕೋಡು ಕೈಮರ ಅಂತ ಅಲ್ಲೊಂದು ರೋಡ್ ಇದೆ. ಅದು ಬೇಲೂರು, ಬಿಕ್ಕೋಡು, ಬಿಕ್ಕೋಡಿಂದ ಸಕಲೇಶ್ಪುರಕ್ಕೆ ಹೋಗೋ ದಾರಿ, ಅಲ್ಲಿಂದ ಅರಳಿಗೆ ಹೋಗೋ ದಾರಿ, ಅಲ್ಲಿ ಭೀಮ ಬರಕ್ ಶುರು ಮಾಡಿದ. ಅಷ್ಟೊತ್ತಿಗೆ ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ಕೊಬಿಟ್ರು. ಅವತ್ತು ನಿನ್ನೆ ಅಲ್ಲಿ ಸಂತೆ, 2000 ಜನ ವೆಹಿಕಲ್ ಕೂಗಾಟದಲ್ಲಿ ಭೀಮ ದಾಟ್ಲೇ ಇಲ್ಲ, ಬಂದು ನಿಂತ್ಕೊಬಿಟ್ಟ, ರೋಡ್ ದಾಟ್ಲಿಲ್ಲ.
ಓಕೆ.
ನಾನೊಂದು 6:30ವರೆಗೂ ಇದ್ದೆ. ಆ ಸಮಯದಲ್ಲಿ ಏನಾರ ರೋಡ್ ದಾಟಿದ್ರೆ ಭೀಮಗೂ ಆ ಸಮಯದಲ್ಲಿ ಭೀಮಗೂ ಆ ಹರ್ಡ್ ಇತ್ತಲ್ಲ, ಹರ್ಡ್ ಅಂದ್ರೆ ಆ ಗುಂಪು, ಆನೆಗಳ ಗುಂಪು ಇತ್ತಲ್ಲ, ಅಲ್ಲಿ ಕೇವಲ 1 ಕಿಲೋಮೀಟರ್ ದೂರದಲ್ಲಿದ್ದ.
ಹಾ. ಓಕೆ
ಅದೇನಾರ ಅಲ್ಲಿ ಜನ ಸೇರ್ಲಿಲ್ಲ ಅಂದ್ರೆ ನಿನ್ನೆ ಮತ್ತೊಂದು ಭಯಂಕರ ಕಾಳಗ ಆಗ್ತಿತ್ತು, ಹೋರಾಟ ನಡೀತಿತ್ತು.
ಓಕೆ
ಆಮೇಲೆ ಏನಾಯ್ತು, ಅಲ್ಲಿಂದ ಮತ್ತೆ ಭೀಮ ವಾಪಸ್ ಹೋಗಿ ಜಕ್ಬೋರ್ನಹಳ್ಳಿ ಭಾಗಕ್ಕೆ ಆ ಕಾಡಿನ ಹೋಗಿ ಆ ಬಾರ್ಡರ್ ಬಂದು ಅಲ್ಲಿ ಇಲ್ಲ ಅಂತ ಗೊತ್ತಾದ್ಮೇಲೆ ಅಲ್ಲೇ ಒಂದು ಬೇಲೂರು ರೋಡಲ್ಲಿ ಒಂದು ನಮ್ಮ ದಸರಾ ಆನೆಗಳು ಇಲ್ಲಿ ಆನೆ ಕ್ಯಾಪ್ಚರಿಂಗ್ ಬಂದವು, ಅಲ್ಲಿ ಅಲ್ಲಿ ನಿಲ್ಲುವಂತ ಒಂದ್ ಸ್ವಲ್ಪ ಕಾಡಿದೆ. ಅಲ್ಲಿಂದ ಆ ಕಡೆ ಒಂದು ರಿಸರ್ಚ್ ಫಾರೆಸ್ಟ್ ಅಂತ ಒಂದು ಕಾಡಿದೆ ಇದ್ರದ್ದು, ಅರಣ್ಯ ಇಲಾಖೆರದ್ದು. ಅದೊಂದು 150-200 ಎಕರೆ ಅಲ್ಲಿದ್ದನು. ಈಗ ಇದ್ದಕ್ಕಿದ್ದಂಗೆ ಅವನಿಗೆ ಈ ಗುಂಪಾನೆಗಳು ದಾರಿಗಳು ಅದಕ್ಕೆ ದಾರಿ ಸಿಕ್ಕಿದೆ, ಈಗ ಬರ್ತಾ ಇದ್ದಾನಂತೆ. ಈಗ ಈ ಆನೆಗಳು ಅಲ್ಲಿಂದ ಸ್ವಲ್ಪ ಮೂವ್ ಆಗಿ ಬಕ್ರಳ್ಳಿ ಆ ಭಾಗ ಇಲ್ಲ ಈ ಕಡೆ ಅರಳ್ಳಿ ಭಾಗಕ್ಕೆ ಅವುಗಳು ಬಂದು ನಿಂತಿದ್ದಾವೆ. ಈಗ ಸದ್ಯಕ್ಕೆ ಏರ್ ಡಿಸ್ಟೆನ್ಸ್ ಭೀಮನಿಗೂ ಆ ಗುಂಪಿಗೂ, ಭೀಮನ ಪ್ರೇಯಸಿಯರು ಭೀಮನ ಶತ್ರುಗಳು ಇರೋ ಆ ಪ್ಲೇಸಿಗೂ ಏರ್ ಡಿಸ್ಟೆನ್ಸ್ ಕೇವಲ 1-2 ಕಿಲೋಮೀಟರ್ ಅಷ್ಟೇ. ನಡ್ಕ ಬರೋದಾದ್ರೆ ಒಂದ್ 3 ಕಿಲೋಮೀಟರ್ ಬೇಕು. ಅಷ್ಟ ಆ ಪರಿಸ್ಥಿತಿ ಆಗಿದೆ. ನಾವು ಅರಣ್ಯ ಇಲಾಖೆರಿಗೆಲ್ಲ ಅದಕ್ಕೆ ಇದು ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ
ಚಿಕಿತ್ಸೆ
ಎಲ್ಲ ಮಾಡಿ ಅಂದ್ರೆ ಅವ್ರು ಮಾಡ್ತಾ ಇಲ್ಲ. ಅಲ್ಲಿ ಅದೇ ಆಗಿ ವಾಸಿ ಮಾಡ್ತದೆ, ಅದೇ ಆಗಿ ವಾಸಿ ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆಮೇಲೆ ಭೀಮಾ ನಿನ್ನೆ ಏನಾಯ್ತು, ನಾನಲ್ಲಿ ಹೋದಾಗ ಅಲ್ಲಿ ಹಳ್ಳಿ ಬೈಲು ಅಂತ ಒಂದು ಹಳ್ಳಿ ಗದ್ದೆ ಅಂತ ಒಂದು ಊರಿದೆ. ಅಲ್ಲಿ ಭೀಮಾ ಒಂದು ಕಾಲ್ನಲ್ಲಿ ಒಂದು ಮಣ್ಣಾದ ಏಳಿಸಿ ಅದರ ಕೆಂಪು ಮಣ್ಣು ತಗೊಂಡು ಅದರ ಗಾಯ ಇದೆಯಲ್ಲ ಬಾಯೊಳಗೆ, ಆ ಗಾಯ ಒಳಗೆ ತುಂಬ್ಕೊಂತ ಇತ್ತು. ಆಮೇಲೆ ನಾನು ಮೊನ್ನೆ ಕಾಫಿ ತೋಟದಲ್ಲಿ ಅದು ಬಾಯೊಳಗೆ ಸೊಂಡ್ಲಾಗ್ತಾ ಇರೋದು ಬಹುಶಃ ಮಣ್ಣು ಹಾಕ್ಯಂತಿತ್ತು ಅಂತ ಕಾಣ್ತದೆ. ಕಾಫಿ ತೋಟದಲ್ಲಿ ನಂಗೆ ಸರಿ ಕಾಣ್ತಿರ್ಲಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಭೀಮಾ ಆಹಾರ ತಿಂದಿಲ್ಲ ಅನಿಸ್ತದೆ. ಈಗ 72 ಗಂಟೆ ಆಯ್ತು, ಭೀಮಾ ಏನು ತಿಂದಿಲ್ಲ, ಬರೀ ನೀರ್ ಕುಡಿತಾ ಇದ್ದಾನೆ. ಬಹುಶಃ ಆಹಾರ ಏನಾರ ತಿಂದಿರ್ಬೋದು, ತಿಂದಿಲ್ಲ ಅಂತ ಹೇಳಕ್ ಆಗಲ್ಲ. ಯಾಕೆಂದ್ರೆ ಅಲ್ಲಿ ಭೀಮನ ಕೋರೆ ಹೋಗಿರೋದು ಎಡಭಾಗದಂತ ಹೋಗಿರೋದು, ಬಲಭಾಗದ ದವಡೆಯಲ್ಲಿ ಏನಾರ ಸ್ವಲ್ಪ ಸ್ವಲ್ಪ ತಿಂತಾ ಇರ್ಬೋದು, ಇಲ್ಲ ತಿಂದಲೇ ಇರ್ಬೋದು, ಗೊತ್ತಿಲ್ಲ ನನಗೆ. ಭೀಮಾ ತುಂಬಾ ಸುಸ್ತಾಗಿದ್ದಾನೆ. ಆದ್ರೆ ಕ್ಯಾಪ್ಟನ್ ಆನೆ ಆಹಾರ ತಿಂತ ಇದ್ದಾನೆ, ಆದ್ರೆ ಮುಖ ಎಲ್ಲ ಊದಿ ಹೋಗಿದೆ. ಅವರಿಗೂ ಒಂದು ಚಿಕಿತ್ಸೆ ಕೊಡಬೇಕು. ಆನೆಗಳು ನಮ್ಗೆ ಎಲ್ಲವೂ ಆನೆನೆ, ನಮ್ಗೆ ಭೀಮಾ ಅಂತ ಏನ ಅದ್ರಲ್ಲೇನು ಭೀಮಾ ಒಂದೇ ಆನೆ ಅಲ್ಲ, ಅದು ಕಷ್ಟದಲ್ಲಿದೆ, ಅದಕ್ಕೂ ನಡೆಯಕ್ಕೂ ಆಗ್ತಾ ಇಲ್ಲ, ಅದ್ರದ್ದು ಮುಖ ಎಲ್ಲ ಊದಿ ಹೋಗಿದೆ. ಅದು ಅಂದ್ರೆ ಕ್ಯಾಪ್ಟನ್ ಆನೆಗೆ.
ಕ್ಯಾಪ್ಟನ್ ಆನೆಗೆ
ಈ ಮಧ್ಯದಲ್ಲಿ ಏನೋ ಫಾರೆಸ್ಟ್ ಇಲಾಖೆ ಹೇಳ್ತಾರಂತೆ, ನಾವು ವಾಚ್ ಮಾಡ್ತಾ ಇದೀವಿ, ನಾವು ನೋಡ್ತಾ ಇದೀವಿ, ನಾವು 3 ದಿವಸ ಬಿಟ್ಟು ಕೊಡ್ತೀವಿ, ಅದಕ್ಕೆ ಚಿಕಿತ್ಸೆ ಹಾಗೆ ಹೀಗೆ ಅಂತಿದ್ದಾರೆ. ಆದ್ರೆ ಈ ನಿನ್ನೆ ರಾತ್ರಿನೇ ಒಂದು ನಿರ್ಣಾಯಕ ದಿನ ಅಂತ ತಿಳಿದಿದ್ದೆ. ಆದ್ರೆ ನಿನ್ನೆ ಭೀಮ್ಗೆ ಆ ಗುಂಪು ಸಿಕ್ಕಿಲ್ಲ. ಭೀಮ ಒಂದು ಕಡೆಯಿಂದ ಆ ಆನೆ ಜಾಡಲ್ಲಿ ಬರ್ತಾ ಇದ್ದಾನೆ. ಈಗ್ಲೂ ಬೆಳಿಗ್ಗೆ ಬಂದು ಒಂದ್ ಕಡೆ ನಿಂತಿದ್ದಾನೆ. ಈಗ ಮತ್ತೆ ಒಂದ್ 2-3 ಗಂಟೆಗೆ ಮೂವ್ ಆಗಕ್ ಶುರು ಮಾಡ್ತಾನೆ. ಬಹುಶಃ ಇವತ್ತು ರಾತ್ರಿ ಆ ಗುಂಪಿಗೆ ಹೋಗ್ತಾನೆ.
ಹೋದ್ರೆ ಅಲ್ಲಿ ಒಂದು ಫೈಟಿಂಗ್ ನಡಿಬಹುದು. ಅಲ್ಲಿ 3 ಜನ ಮದ ಬಂದರಿದ್ದಾರೆ. ಅದರಲ್ಲಿ 2 ಜನ ಭೀಮನ ಸಹಚರರೇ. ಆದ್ರೆ ಮದ ಬಂದಾಗ ಸಹಚರ, ಬಾಸು, ಅಪ್ಪ ಅಂತ ಏನ್ ನೋಡಲ್ಲ, ಅದು ಫೈಟಿಂಗ್ ಫೈಟಿಂಗ್.
ಹೌದು.
ಆ ಒಂದು ಕೆಪಿ ಕಲರ್ ಅಂತ ಒಂದು ತರಲೆ ಆನೆ ಇದೆ. ಅದು ಈಗ್ಲೇ ಅವತ್ತು ಭೀಮನ್ ಜೊತೆ ಇದ್ದಾಗ್ಲೇ 20 ದಿವಸದ ಹಿಂದೆ ಎಲ್ಲರನ್ನು ಹೊಟ್ಟೆ ಆಡಿಸ್ತಿತ್ತು. ನಾನು ಹೋಗಿದ್ದೆ, ಒಂದು ನನ್ನನ್ನು ದುರ್ಗುಟ್ಕೊಂಡು ರೋಡಲ್ಲಿ ನಿಂತ್ಕೊಂಡು ನೋಡ್ತು, ಕಿವಿ ಅಗಲಿಸಿ. ನಾನು ಅದಕ್ಕೇನೋ ಒಂದು 13-14 ವರ್ಷ ಅಂತ ತಿಳಿದಿದ್ದೆ. ಅದೀಗ ಮೇಜರ್ ಆಗಿದ್ದಾನೆ ಅವನೀಗ, ಯವನಾವಸ್ಥೆಗೆ ಬಂದಾಗಿದೆ. ಅವನು ಈಗ ದೊಡ್ಡನಾಗಿದ್ದಾನೆ. ಅವನಿಗೀಗ ಮದ ಅವನಿಗೂ ಶುರುವಾಗಿದೆ. ಅವನು ಮೊದ್ಲೇ ತರಲೆ.
ಓಕೆ.
ಎಷ್ಟು ಜನ ಸಿಕ್ಕಿದಾರನ್ನೆಲ್ಲ ಅವನು ಸಾಯಿಸ್ತಾನೋ ಗೊತ್ತಿಲ್ಲ. ಅದು ಅದಕ್ ನಾನು ಹೋದಾಗ 20 ದಿವಸದ ಹಿಂದೆ ಅಲ್ಲಿ ಹೋದಾಗ ನಮ್ಮ ETF ಹುಡುಗರನ್ನ ಒಂದು 100 ಮೀಟರ್ ಅಟ್ಟಾಡ್ಸಿಬಿಟ್ಟಿದ್ದ. ಎಲ್ಲ ಓಡಿ ಮನೆ ಒಳಗೆಲ್ಲ ಹೋಗಿದ್ರು. ಅದು ಮದ ಬರಕ್ಕಿಂತ ಮೊದ್ಲೇಯ.
ಓಕೆ.
ಆದ್ರೆ ಅವನಿಗೆ ಈಗ ಮದ ಬಂದಿರ್ಬೇಕಾದ್ರೆ ಇನ್ನು ಆನೆಗಳಿಗೆ ಮದ ಬಂದ್ರೆ ಅದಕ್ಕೆ ಶಕ್ತಿ ಅದ ಡಬಲ್ ಆಗುತ್ತೆ.
ಹೌದು.
ಆಮೇಲೆ ಆನೆ ದಟ್ಟಣ ಆಗ್ತಾನೆ. ಆನೆದು ಏಕೈಕ ಗುರಿ ಹೆಣ್ಣಾನೆ ಸೇರೋದು. ಅಲ್ಲಿ ಈಗಾಗ್ಲೇ 3 ಮದ ಬಂದ ಆನೆಗಳಿದಾವೆ. ಅವುಗಳಿಗೆ ಅಲ್ಲೊಂದು ಹೀಟಿಗೆ ಬಂದ್ರೆ ಹೆಣ್ಣಾನೆ ಇದೆ. ಅದ್ರ ಹತ್ತಕ್ಕೆ captaian ಈ 2 ಜನನ ಹೋಗ್ಬಿಡ್ತಾ ಇಲ್ಲ, ಅದು ಅವ್ರಿಗೆ ಸಿಟ್ಟಿದೆ.
ಓಕೆ.
ಈಗ ಭೀಮಾ ಹೋದ್ರೆ ಅವ್ರುಗಳಿಗೆ ಖುಷಿ ಆಗ್ಬೋದಾ, ಇಲ್ಲ ಅವರು ಫೈಟಿಗೆ ಇಳಿಬಹುದು. ಅದು ಮದ ಬಂದಾಗ 20 ವರ್ಷದ ಆನೆ 50 ವರ್ಷದ ಆನೆನ ಕದಾಗ್ತದೆ.
ಹೌದು.
ಹಾಗೆಲ್ಲ ಇದೆ. ಆ ಮದದ ಮಹಾತ್ಮೆನೆ ಆಗಿದೆ.
ಹೌದು.
ಭೀಮಾ ರೋಷಾವೇಶನಾಗಿದ್ದಾನೆ.
ಓಕೆ.
ಗಾಯ ಆದ ಸಿಂಹದ ಉಸಿರು ಗರ್ಜನೆಗಿಂತ ಬಿರುಸಾಗಿರುತ್ತಂತೆ. ಹಾಗೆ ಭೀಮನ ಈಗ ಸಿಟ್ಟು, ನೋವು, ನಿರಾಶೆ, ಆಮೇಲೆ ಆ ಹೆಣ್ಣಾನೆ ಸೇರುವ ಬಯಕೆ, ಇದೆಲ್ಲ ಒಂದು ಮಹಾನ್ ಒಂದು ದೊಡ್ಡ ಅನುಭವಮಿಂತರಾಗಿದೆ. ಅದು ಯಾವಾಗ ಸ್ಫೋಟ ಆಗ್ತದ ಗೊತ್ತಿಲ್ಲ. ಅದು ಸ್ಫೋಟ ಆದ್ರೆ ಇನ್ನೇನಾಗ್ತದ ಗೊತ್ತಿಲ್ಲ.
ಹೌದು, ನಿಜ.
ಆಮೇಲೆ ಈ ಯುದ್ಧ ಏನಿದ್ರು ಹೆಣ್ಣಿಗಾಗಿ.
ಹಾ.
ಈ ಹಿಂದೆ ರಾಮಾಯಣದಲ್ಲಿ ರಾವಣನಿಗೂ ರಾಮಗೂ ಯುದ್ಧ ಆಗಿದ್ದು ಹೆಣ್ಣಿಗಾಗೆ.
ಹೌದು.
ಮಹಾಭಾರತದಲ್ಲಿ ದ್ವಾಪರ ಯುಗದಲ್ಲಿ ಯುದ್ಧ ಆಗಿದ್ದು ಒಂದು ಹೆಣ್ಣಿಗಾಗಿ. ಈ ಇತ್ತೀಚೆಗೆ ಆಧುನಿಕ ಭಾರತದ ಇಂಡಿಯಾ ಅಲ್ಲ, ಆಧುನಿಕ ಪ್ರಪಂಚದಲ್ಲಿ ಭೂಮಿ ಮೇಲೆ ಫಸ್ಟ್ ವರ್ಲ್ಡ್ ವಾರ್ ಆಗಿರ್ಬೋದು, ಸೆಕೆಂಡ್ ವರ್ಲ್ಡ್ ವಾರ್ ಆಗಿದ್ದೆಲ್ಲ ಹೆಣ್ಣಿಂದಲೇ ಶುರುವಾಗಿದ್ದು.
ಓಕೆ.
ಈಗ ಸಾರಿ, ಈಗ ಭೀಮಗೂ ಕ್ಯಾಪ್ಟನ್ನಿಗೂ ಹೋರಾಟ ನಡೀತಿರೋದು ಒಬ್ಳು ಹೆಣ್ಣಿಗಾಗಿ.
captain ಹೌದು,
ಎಲ್ಲಾ ಲೋಕ ಎಲ್ಲ ಹೆಣ್ಣುಮಯನೇ. ಹಾಗಾಗಿ ಇದೊಂದು ಹೆಣ್ಣಿಗಾಗಿ ನಡೀತಿರೋ ಒಂದು ಪ್ರಕೃತಿಯಲ್ಲಿ ನಡೆಯುವಂತ ಒಂದು ಘಟನೆ ಇವೆಲ್ಲ.
ಓಕೆ,
ಇದು ಹುಲಿಗಳು ಒಂದು ಹೆಣ್ಣಿಗಾಗಿ ಹೋರಾಡ್ತವೆ, ದನಗಳು ಹೆಣ್ಣಿಗಾಗಿ ಹೋರಾಡ್ತವೆ, ಆನೆಗಳು ಹೆಣ್ಣಿಗಾಗಿ ಹೋರಾಡ್ತಾ ಇದ್ದಾವೆ.
ಹೌದು,
ಇದೊಂದು ಹೆಣ್ಣಿಗಾಗಿ ನಡೆದ ಒಂದು ಯುದ್ಧ, ಮತ್ತಿನ್ನೇನು ಬೇರೆ ಏನಿಲ್ಲ.
ಓಕೆ ಓಕೆ, ಇದು
ಇವತ್ತಿನ ರಾತ್ರಿ ಏನಾಗ್ತದೆ ಅಂತ ಹೇಳಕ್ಕಾಗೋದಿಲ್ಲ. ಇವತ್ತು ಮಾತ್ರ ಒಂದು ಬಾರಿ ಒಂದು ಹೋರಾಟ ನಡಿಬೋದು, ಇಲ್ಲ ಅದಕ್ಕೆ ಡಬಲ್ ಕೋರೆ, ಅದರಲ್ಲಿ ಅದಕ್ಕೊಂದು ಬೆನಿಫಿಟ್ ಇದೆ ಆ ಕ್ಯಾಪ್ಟನ್ಗೆ. ಅದರಲ್ಲಿ ಒಂದು ಎಡದೆ ಕೋರೆ ಒಂದ್ ಸ್ವಲ್ಪ ಲೆಫ್ಟಿಗೆ ಹೋಗಿ ಅಗಲ ಇದೆ. ಅದು ಏನಾಗುತ್ತೆ, ನೇರ ನೇರಾಗಿ ಬಂದು ಎದುರಾಳಿದು ಕುತ್ತಿಗೆಗೆ ಚುಗ್ತದೆ.
ಹೌದು,
ಈ ಹಿಂದೆ ನಡೆದ ಕರಡಿಗೂ ಕ್ಯಾಪ್ಟನಿಗೂ ಒಂದು ಹೋರಾಟ ನಡೆದಿತ್ತು. ಅವಾಗ ಕರಡಿ ಹೊಡೆದು ಓಡಿಸಿದ್ದ. ಹೋದ ವರ್ಷ ಭೀಮ ಹೊಡೆದು ಓಡಿಸಿದ್ದ. ಈ ವರ್ಷನೂ ಆಗ್ತಿತ್ತು. ಈಗ ಭೀಮ ವಿನ್ ಆಗಿ ಹೋಗಿತ್ತು.
ಹೌದು,
ಅದೇನಾಯ್ತು ಅಂದ್ರೆ, ಇದು ಈ ಭೀಮ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡ್ಬೇಕಿತ್ತ ಸೋತ್ ಮೇಲೆ. ಇದು ಪದೇ ಪದೇ ಅದನ್ನ ಫಾಲೋ ಮಾಡ್ಕೊಂಡು ಅಟ್ಯಾಡ್ಸಿ ಅಟ್ಯಾಡ್ಸಿ ಹೋಗಿ ಆ ಮರ ಕೊಡ್ಕೊಂಡು ಒಂದೊಂದು ದೊಡ್ಡ ಒಂದು ನೀಲಗಿರಿ ಮರ, ಅದು ಕೋರೆ ಅಲ್ಲೇ ಬಿದ್ದಿತ್ತು, ಬಿತ್ತು ರಕ್ತನೂ ಅಲ್ಲಿ ತುಂಬಾ ಬಿದ್ದಿದೆ. ನಾನು ಹೋದಾಗ ರಕ್ತ ಇತ್ತು, ಅಲ್ಲೊಂದು ಒಂದ್ ಪೀಸ್ ಮಾಂಸನೂ ಬಿದ್ದಿತ್ತು. ಆ ಮಾಂಸ ತೆಗೆದು ನಾನು ಅಲ್ಲೊಂದು ಮರದ ಮೇಲೆ ಇಟ್ಟೆ.
ಓಕೆ,
ಇಷ್ಟೆಲ್ಲ ಘಟನೆ ಆಗಿದೆ. ಈಗ ಭೀಮಾ ಇವತ್ತು ಹೋಗಿ ಅಲ್ಲಿ ತಲುಪ್ತಾನೆ. ನಾನು ನಿನ್ನೆನೇ ಒಂದು ನಿರ್ಣಾಯಕ ಹೋರಾಟ ನಡೀತದೆ ಅಂತ ಹೇಳಿದ್ರೆ ಅದು ಮುಂದೂಡಿದೆ. ಇವತ್ತಂತೂ ಗ್ಯಾರಂಟಿ.
ಓ,
ಆದ್ರೆ ಭೀಮಾ ತುಂಬಾ ಸೊರಗಿದಾನೆ, ಸುಸ್ತಾಗಿದೆ, 72 ಗಂಟೆಯಿಂದ ನೋವು ಅನುಭವಿಸ್ತಾ ಇದ್ದಾನೆ. ಮುಂದೆ ಏನಾಗ್ತದೆ ಕಾದ್ ನೋಡಿ.
ಅದೇ ಇದು ಗೌಡ್ರೆ, ಇದು ನಮ್ಗೆ ಭೀಮ ಮೂಲತಃ ಎಲ್ಲಿಂದ ಬಂದ ಆನೆ ಗೌಡ್ರೆ?
ಭೀಮಾ ಕೊಡಗಿನ ಭಾಗದಿಂದ ಬಂದರು.
ಭೀಮ ಓಕೆ, ಹಾ,
6 ವರ್ಷ 7 ವರ್ಷದ ಹಿಂದೆ ಭೀಮಾ ಇರ್ಲೇ ಇಲ್ಲ.
ಓಕೆ
ಭೀಮಾ ಕೊಡಗಿನ ಭಾಗದಿಂದ ಕಟ್ಟೆಪುರ ಹೇಮಾವತಿ ನದಿ ದಾಟಿ ಬಂದ.
okay
ಅವನು ಕೊಡಗಿಗೆ ಕೇರಳದಿಂದ ಬಂದನೋ, ತಮಿಳ್ನಾಡಿನ ಬಂದನೋ, ಇಲ್ಲ ಕೊಡಗಿನಲ್ಲೇ ಹುಟ್ಟಿ ಬೆಳೆದವನ ಗೊತ್ತಿಲ್ಲ ನಮ್ಗೆ. ಯಾಕೆಂದ್ರೆ ಆನೆಗಳು ವಲಸೆ ಹೋಗ್ತವೆ.
ಓಕೆ
ಏಷ್ಯಾದ ಆನೆಗಳು ಒಂದು ವರ್ಷದಲ್ಲಿ 1000ದಿಂದ 1200 ಕಿಲೋಮೀಟರ್ ತಿರುಗಾಡ್ತವೆ. ಅದೇ ಆಫ್ರಿಕಾದ ಆನೆ 3000 ಕಿಲೋಮೀಟರ್ ತಿರುಗ್ತವೆ. ಯಾಕೆಂದ್ರೆ ವಲಸೆ ಹೋಗ್ತವೆ ಅವು.
ಓಕೆ
ಹಾಗಾಗಿ ಇದು ಎಲ್ಲಿಂದ ಬಂದ ಅಂತ ಗೊತ್ತಿಲ್ಲ. ಆದ್ರೆ ಈ ಭೀಮ ಬಂದಿದ್ದು ಹೇಮಾವತಿ ನದಿ ದಾಟಿ.
okay
ಅದಕ್ಕೆ ಭೀಮಾ ಅಂತ ಹೆಸರಿಟ್ಟಿದ್ದೆ ನಮ್ಮ ದಿವಂಗತ ವೆಂಕಟೇಶಣ್ಣ.
ವೆಂಕಟೇಶಣ್ಣ. ಇದು captain ಸಹ ಅಲ್ಲಿಂದ ಬಂದಿದ?
ಅಂದ್ರೆ ಯಾವ ಯಾವ ಆನೆಗಳು ಬಂದ್ರು ಅವು ಕಟ್ಟೇಪುರ ಇಲ್ಲ ಉಂಬ್ಳಿ ಬೆಟ್ಟದಿಂದ ಕೊಡಗಿನಿಂದ ಬಂದವು, ಅಲ್ಲಿಂದಲೇ ಬರೋದು.
ಹ್ಮ್.
ಅಲ್ಲಿ ಬಂದ ಆನೆಗಳು ಒಂದು ಆ ಹೇಮಾವತಿ ನದಿಯ ಒಂದು ಆಯಕಟ್ಟಿನ ಜಾಗದಲ್ಲಿ ಇರದೆ ನಮ್ಮ ದಿವಂಗತ ವೆಂಕಟೇಶಣ್ಣನ ಹೊನ್ನವಳ್ಳಿ ಊರು, ಯಾವ ಹೊಸ ಆನೆ ಬರೋದಾದ್ರೂ ಅವ್ರ ಊರಿಗಾಗೆ ಬರ್ಬೇಕು.
ಓಕೆ
ಈಗ ರೈಲ್ವೆ ಬ್ಯಾರಿಕೇಡ್ ಹಾಕಿದ್ರಿಂದ ಸ್ವಲ್ಪ ಆನೆಗಳಿಗೆ ಕಷ್ಟ ಆಗಿದೆ.
ಓಕೆ. captain ಸಹ ಕಟ್ಟೆಪುರ ಕಡೆಯಿಂದ ಕೊಡಗಿಂದಾನೆ ಬಂದಿದ ಗೌಡ್ರೆ?
captain ಎಲ್ಲಿ ಬಂದ ಅಂತಂದು ನಮ್ಗೆ ಐಡಿಯಾ ಇಲ್ಲ.
ಹಾ.
captain ಜಾಸ್ತಿ ಬಂದ್ ನನ್ಗನ್ನಿಸ್ತದೆ ಭದ್ರಾದಿಂದ ಬಂದನು ಅನಿಸ್ತದೆ.
ಓಕೆ
ಯಾಕೆ ಅಂದ್ರೆ captain ಈ ಭಾಗಕ್ಕೆ ಜಾಸ್ತಿ ಬರ್ಲೇ ಇಲ್ಲ ಅನಿಸ್ತದೆ, ಆ ದೊಡ್ಡ ಬೆಟ್ಟ ಆ ಭಾಗಕ್ಕೆಲ್ಲ.
ಓಕೆ.
ಆದ್ರೂ ಇಲ್ಲ ಇಲ್ಲ, ಕಳೆದ ಸತಿ ಭೀಮನ ಹತ್ರ ಪೆಟ್ಟು ತಿಂದು captain ಓಡಿದನು ಸೀದಾ ಹೋಗಿ ಕಟ್ಟೇಪುರ ಕಾಡಲ್ಲಿ ಕುತ್ಕೂತಿದ್ದ.
ಹಾ
ಬಹುಶಃ ಅದು ಕೊಡಗಿನಿಂದ ಬಂದಾನೆ ಇರ್ಬೋದು. ನಾನು ಒಂದ್ ಹೇಳ್ತೀನಿ, 15 ವರ್ಷದಿಂದ ಈಚೆಗೆ ಇದ್ದ, ಅಂದ್ರೆ ಈ ಒಂದು 15 ಹೋಗ್ಲಿ 20 ವರ್ಷದ ಆನೆಗಳು ಏನಿದಾವೆ ಅವೆಲ್ಲ ನಮ್ಮ ಈಗ ಈ ಭಾಗದಲ್ಲಿರೋವು, ಅವೆಲ್ಲ ನಮ್ಮಲ್ಲಿ ಹುಟ್ಟಿದವು.
ಹಾ.
ಇನ್ನು
ಓಕೆ
ಈ ಆನೆಗಳ ರಾಣಿಯರಿದಾರಲ್ಲ, ಭುವನೇಶ್ವರಿ ಇರ್ಬೋದು, ಆಮೇಲೆ ಬೀಟಮ್ಮ ಇರ್ಬೋದು, ಗೋಲ್ಡ್ ಬೆಲ್ಟ್ ಇರೋದು, ಅವರೆಲ್ಲ ಈಗಾಗ್ಲೇ 40-50 ವರ್ಷದವರು.
ಓಕೆ. ಬಿಟ್ಟ. ಹ್ಮ್. ಓಕೆ.
ಅವರೆಲ್ಲ ಇಲ್ಲಿ ಅಲ್ಲ, ಅವರೆಲ್ಲ ನಿಮ್ಮ ಕೊಡಗು, ಬನ್ನೇರುಘಟ್ಟ, ಆಮೇಲೆ ಭದ್ರದಲ್ಲಿ ಭಾರಿ ಆನೆಗಳಿದಾವೆ.
ಹಾ. ಈ ಭಾಗದಿಂದ ಬಂದವರು.
ಇಲ್ಲ ನಮ್ಮ ವೆಸ್ಟರ್ನ್ ಘಾಟ್ ಅಲ್ಲೂ ಭಾರಿ ಆನೆಗಳಿದಾವೆ.
ಓಕೆ
ವೆಸ್ಟರ್ನ್ ಘಾಟ್ ಆನೆಗಳು ಕೊಡಗಿಗೆ ಹೋಗ್ತವೆ. ಕೊಡಗಿಂದ ಬಂದು ನಮ್ಮ ಸುಳ್ಯಕ್ಕಾಗಿ ಬಂದ ಆನೆಗಳು ಸುಬ್ರಹ್ಮಣ್ಯಕ್ಕಾಗಿ ಬಂದು ನಮ್ಮ ಶಿರಾಡಿ, ಚಾರ್ಮುಡಿ ಇಲ್ಲ ಕುದುರೆಮುಖ ಆ ಕಡೆ ಬಂದು ಅಲ್ಲಿ ಇರ್ತವೆ ಒಂದ್ 6 ತಿಂಗಳು, ಇಲ್ಲಿಗೆ ಹೋಗ್ತವೆ. ಆದ್ರೆ ಇಲ್ಲಿ ನಮ್ಮ ಊರೊಳಗಿರುವ ಊರ್ ಕಾಡಾನೆಗಳಿದಾವಲ್ಲ, ಇವು ಮಾತ್ರ ನಮ್ಮ ಸಕಲೇಶ್ಪುರ ಕಾಫಿ ತೋಟಗಳನ್ನ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ.
ಓಕೆ. ಇದು ನಮ್ಮ ಪೆನ್ಸಿಲ್ ಕೋರೆ ಇವುಗಳ ಒಟ್ಟಿಗೆ ಇಲ್ಲ ಅಲ್ಲ ಗೌಡ್ರೆ, ಬೇರೆ ಇದೆ ಅಲ್ಲ ಅದು?
ಇದ್ದಕ್ಕಿದ್ದಂಗೆ ಅವತ್ತು ಭೀಮ್ಗೆ ಡಾಟ್ ಮಾಡಿದಾಗ ನನ್ನ ಕಣ್ಣು ಎದುರೇ ಏನು ಕಿವಿ ಅಗ್ಲಿಸ್ಕೊಂಡು ನನ್ನಿಂದ ಒಂದು 50-100 ಮೀಟರ್ ದೂರದಲ್ಲಿ ಅಲ್ಲೊಂದು ಎಲೆಕ್ಟ್ರಿಕ್ ಫೆನ್ಸಿಂಗ್ ನ ಪುಡಿ ಮಾಡಿ ಹೋಗಿದ್ದು ಪೆನ್ಸಿಲ್ ಕೋರೆ ಎಲ್ಲೂ ಕಾಣ್ತಾ ಇಲ್ಲ.
ಓಕೆ ಓಕೆ
ಅದು ಬಹುಶಃ ಕೊಡಗಿಗೆ ಬಂದಿರ್ಬೇಕು, ಯಾಕೆಂದ್ರೆ ಅವತ್ತು ಭಾರಿ ಗಾಬರಿ ಆಗಿತ್ತದು ಅವತ್ತು ವಿಕ್ರಾಂತ್ ಹಿಡಿದ ದಿವಸ.
ಓಕೆ
ಅದು ಕಾಣ್ತಾ ಇಲ್ಲ, ಉಂಟು ಉಂಟು ಅಂತಾರೆ, ಆದ್ರೆ ನಮ್ಗೆ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ ಹರಡೊಳಗೆ.
ಓಕೆ.